ಎಲ್ರಿಗೂ ಎಲ್ಲರಿಗೂ ತಿನ್ಬೇಡ.
ಕಲ್ಸಕ್ರೆ ಹಾಕ್ದಾ?
ಹೋಮ್ವರ್ಕ್ ಬರೀ.
ಪೋಸ್ ಕೊಡಿ.
ನೋಡಿ ಮಮ್ಮಿ.
ಬಾಡಿಯರ್ ಬನ್ನಿ.
ಹೇಳು ಹ್ಯಾಪಿ ಸಂಕ್ರಾಂತಿ ಅಂತ.
ಹ್ಯಾಪಿ ಸಂಕ್ರಾಂತಿ.
ನೀನು ಹೇಳು ಜೋರಾಗಿ.
ಸೋಯ್ತಾ, ಏನು ಬೇಕು ನಿಂಗೆ? ಏನು ಬೇಕು? ಅದು ಬೇಕಾ? ತಿನ್. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಈ ವರ್ಷದ ಮೊದಲನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕೊನೆವರೆಗೂ ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡಿದ್ದೀನಿ. ಸೊ ಇವತ್ತು ಬಂದು ಸಂಕ್ರಾಂತಿ ಹಬ್ಬ. ಮೊದಲನೇದಾಗಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಹಬ್ಬದ ಪ್ರಯುಕ್ತ ನಾನು ಮೊದಲನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ತುಂಬ ಮುಂಚೆನಿಂದನೇ ನಾನು ವ್ಲಾಗ್ ಶುರು ಮಾಡಿದ್ದೀನಿ. ಆಲ್ರೆಡಿ ಎದ್ದು ಸ್ನಾನ ಎಲ್ಲ ಮುಗಿಸಿ ಇವಾಗ ಸಿಹಿ ಪೊಂಗಲು ಮತ್ತು ಖಾರ ಪೊಂಗಲ್ಗೆ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಸ್ವೀಟ್ ಪೊಂಗಲ್ಗೆ ಇಲ್ಲಿ ಪಾಕ ರೆಡಿಯಾಗಿದೆ, ಖಾರ ಪೊಂಗಲ್ಗೆ ಕೂಗ್ಸಿದ್ದೀನಿ, ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಕಡಲೆಕಾಯಿ, ಇವ್ರದ್ದು ಇನ್ನೂ ಸ್ನಾನ ಆಗಿಲ್ಲ. ಆಮೇಲೆ ಇಲ್ಲಿ ಗೆಣಸು ಅವರೆಕಾಯಿ ಎಲ್ಲ ಬೇಯಿಸೋಕೆ ರೆಡಿ ಇಟ್ಟಿದ್ದೀವಿ. ಸ್ವೀಟ್ ಪೊಂಗಲ್ ಕೂಡ ಇಲ್ಲಿ ರೆಡಿಯಾಗಿದೆ. ಸೊ ನಾನು ಒಂದೊಂದೇ ಎಲ್ಲನೂ ಬೇಗ ಬೇಗ ರೆಡಿ ಮಾಡ್ಕೊತಾ ಇದ್ದೆ, ಯಾಕಂದರೆ ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಬೇಕಿತ್ತಲ್ಲ, ಸೊ ಅದಕ್ಕೋಸ್ಕರ ಸ್ವೀಟ್ ಪೊಂಗಲ್ ಕೂಡ ರೆಡಿ ಆಯಿತು. ಈ ಕಡೆ ಖಾರ ಪೊಂಗಲ್ಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಬೇಳೆ ಮತ್ತು ಅನ್ನ ಕೂಡ ಬೇಯಿಸ್ಕೊಂಡಿದ್ದೆ. ಸೊ ಎಲ್ಲರಿಗೂ ಟಿಫನ್ಗೂ ಕೂಡ ಆಗಬೇಕಿತ್ತು ಅಂತ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಸೊ ಇಲ್ಲಿ ಒಗ್ಗರಣೆಗೆ ಕೊಬ್ಬರಿ ಎಲ್ಲ ಹಾಕ್ಕೊಂಡು, ಕೊಬ್ಬರಿ ತುರಿ ಒಟ್ಟಿಗೆ ಎಲ್ಲದಕ್ಕೂ ತುರಿದಿದ್ನಲ್ಲ, ಸೊ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡು ಎಲ್ಲನೂ ಒಗ್ಗರಣೆ ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿದೆ. ಸೊ ಈ ಕಡೆ ಪೊಂಗಲ್ಗೆಲ್ಲ ರೆಡಿ ಆದಮೇಲೆ ಗೆಣಸನ್ನ ಬೇಯಿಸ್ಕೊಳ್ಳೋದಕ್ಕೆ ಈ ಕಡೆ ಇನ್ನೊಂದು ಸಪ್ರೇಟ್ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೋತಾ ಇದ್ದೀನಿ, ಯಾಕಂದರೆ ತುಂಬ ಕುಗ್ಸಿದ್ರೆ ಬೇಗ ಬೆಂದೋಗುತ್ತೆ ಅಂತ. ಆ್ಯಂಡ್ ಇನ್ನೊಂದು ಕುಕ್ಕರಲ್ಲಿ ಕಡಲೆಕಾಯಿ ಮತ್ತು ಅವರೆಕಾಯಿ ಎಲ್ಲ ಹಾಕಿ ಸಪ್ರೇಟಾಗಿ ಬೇಯಿಸ್ಕೋತಾ ಇದ್ದೀನಿ. ಆ್ಯಂಡ್ ತಿಂಡಿ ಕೂಡ ಎಲ್ಲ ರೆಡಿಯಾಗಿತ್ತು, ಪೂಜೆ ಕೂಡ ಆಗಿತ್ತು.
ಅರ್ವಿ, ಚೆನ್ನಾಗಿದೆಯಾ ತಿಂಡಿ? ಇಲ್ಲಿ ನೋಡ್ಕೊಂಡು ಹೇಳು, ಬೇಗ ನೋಡ್ಕೊಂಡು ಹೇಳು. ಸೂಪರ್ ಆಗಿದೆಯಾ? ಚೆನ್ನಾಗಿದೆಯಾ? ಇಷ್ಟ ಆಯಿತಾ? ಲಂಗ ಬ್ಲೌಸ್ ಹಾಕ್ಕೊಳ್ಳಮ್ಮ ಪ್ಲೀಸ್. ಏಕೆ?
ಅದು ಪರ್ಪಲ್.
ತೋರ್ಸು ಚಿನ್ನಿ. Wow, nice. Happy Sankranti ಹೇಳು
ಸಂಕ್ರಾಂತಿ.
ಎಲ್ರಿಗೂ, ಎಲ್ಲರಿಗೂ.
ಎಲ್ಲರಿಗೂ.
ಎಳ್ಳು ಬೆಲ್ಲ ತಿಂದು,
ಎಲ್ಲರೂ ತಿಂದು,
ಎಲ್ಲರೂ ತಿಂದು ಅಲ್ಲ, ಎಳ್ಳು ಬೆಲ್ಲ ತಿಂದು
ಎಲ್ಲ ಪಿಲ್ಲು ತಿಂದು
ಒಳ್ಳೇದು ಮಾತಾಡಿ.
ಒಳ್ಳೇದು ಮಾತಾಡಿ.
ಹ್ಞೂ ನೈಸ್. ನಮ್ಮಮ್ಮ ನೋಡಿ.
ಹ್ಯಾಪಿ ಸಂಕ್ರಾಂತಿ.
ಇನ್ನು ಇವತ್ತು ಆನ್ ವಿಡಿಯೋ ಆನ್ ಮಾಡಿದಾಗೆಲ್ಲ ಇದೇ ಹೇಳ್ತಾಳೆ ನೋಡಿ.
ಹ್ಯಾಪಿ ಸಂಕ್ರಾಂತಿ.
ಸೊ ಅದೆಲ್ಲ ಮುಗಿದ್ಮೇಲೆ ಇಲ್ಲಿ ಚಾರ್ವಿಗೆ ಪೂಜೆಗಂತ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಸೊ ಸಂಕ್ರಾಂತಿ ಹಬ್ಬದಲ್ಲಿ ಹನ್ನೆರಡು ವರ್ಷದ ಒಳಗಿನ ಮಕ್ಕಳಿಗೆ ಈ ಥರ ಪೂಜೆ ಮಾಡ್ತಾರಂತೆ. ಸೊ ಈ ಥರ ತಟ್ಟೆ ರೆಡಿ ಮಾಡಿಟ್ಬಿಟ್ಟು ಎಳ್ಳು ಬೆಲ್ಲ, ಕಾಯಿನ್ಸು ಮತ್ತು ಈಚ್ಲಣ್ಣು ಅಂತಾರಲ್ಲ ಅದು, ಮತ್ತು ಕಲ್ ಕಬ್ಬು ಎಲ್ಲ ಹಾಕಿ ಸೇ ಸೇರು ಅಥವಾ ಪಾವಲ್ಲಿ ಹಾಕಿಬಿಟ್ಟು ಅದನ್ನು ಮಕ್ಕಳಿಗೆ ಮಾಡ್ತಾ ತಲೆ ಮೇಲೆ ಹಂದ ಹಾಕಿ ಆಶೀರ್ವಾದ ಮಾಡೋ ಥರ. ದೇ ತುಂಬ ಮಕ್ಕಳಿಗೆ ಒಳ್ಳೇದಾಗತ್ತಂತೆ, ವಿದ್ಯೆ ಬುದ್ಧಿ ಎಲ್ಲ ಬಂದು. ಸೊ ಅದಕ್ಕೋಸ್ಕರ ಇಲ್ಲಿ ಮಾಡ್ತಾಯಿದ್ದೀನಿ. ಫಸ್ಟ್ ಅವಳಿಗೆ ಕೂಡಿಸಿ ಅಕ್ಷತೆ ಹಾಕಿ ಕೂಡಿಸ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಇಲ್ಲಿ ಮಾಡ್ತಾಯಿದ್ದೀನಿ. ಅವಳು ಪಾಪ ನೀಟಾಗಿ ಕೂತ್ಕೊಂಡು ಮಾಡಿಸ್ಕೊಂಡ್ಲು. ಮೊದಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಬಿಟ್ಟು ಸೊ ಎಲ್ಲ ಏನು ತಟ್ಟೆ ರೆಡಿ ಮಾಡಿಟ್ಟಿದ್ದೆ, ಒಂದರಲ್ಲಿ ಎಳೆ ಅಡಿಕೆ, ಬಾಳೆಹಣ್ಣು, ಮತ್ತು ಇನ್ನೊಂದರಲ್ಲಿ ಕಾಯಿನ್ಸು, ಮತ್ತು ಎಳ್ಳು ಬೆಲ್ಲ, ಈಚಲಹಣ್ಣು, ಮತ್ತು ಏನಂತಾರೆ ಸಕ್ಕರೆ ಅಚ್ಚು, ಇದೆಲ್ಲ ಒಂದು ತಟ್ಟೆ ಹಾಕಿಟ್ಟಿದ್ದೆ. ಸೊ ಎಲ್ಲ ತಟ್ಟೆಗಳು ಏನು ರೆಡಿ ಮಾಡಿರ್ತೀವೋ, ಕಪ್ಗಳು ಅಷ್ಟೇ ಚಿಕ್ಕ ಚಿಕ್ಕ ಪೀಸ್ ಮಾಡಿಟ್ಟಿರ್ತೀವಲ್ಲ, ಅದನ್ನು ಎಲ್ಲನೂ ಒಂದೊಂದು ತಟ್ಟೆನೇ ತೊಗೊಂಡು ಮಕ್ಳ ಕೈಲಿ ಮುಗಿಸ್ಬೇಕು. ನಮಸ್ಕಾರ ಮಾಡಿಸಿದ್ಮೇಲೆ ಸೊ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ, ಆಮೇಲೆ ಪಾವು ಅಥವಾ ಸೇರು ಏನಾದರೂ ಇರುತ್ತೆ, ಅಥವಾ ಇಲ್ಲಾಂದರೆ ಲೋಟ, ಬೆಳ್ಳಿ ಲೋಟ ಅಥವಾ ಮಾಮೂಲಿ ಲೋಟ ಯಾವುದಾದ್ರು. ಸೊ ಅದಕ್ಕೆಲ್ಲ ಹಾಕಿ ಇಲ್ಲಿ ದೀಪ ಅಂಟಿಸಿಡ್ತಾ ಇದ್ದೀನಿ ಫಸ್ಟೇ. ಸೊ ಅದು ಉರಿತಾ ಇದ್ದಂಗೆ ಅಷ್ಟರಲ್ಲಿ ಇದೆಲ್ಲ ಮಾಡ್ಕೋಬೋದು ಅಂತ ಕೆಂಪಾರತಿ ಮಾಡಿಟ್ಕೊಳ್ಬೇಕು. ಆಮೇಲೆ ಆ ಪಾವು ಒಳಗಡೆ ಸೊ ಇದೆಲ್ಲ ಏನು ಇಟ್ಕೊಂಡಿರ್ತೀವಲ್ಲ ತಟ್ಟೆಯಲ್ಲಿ, ಅದೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಮೂರು ಸಲ ಮಕ್ಕಳಿಗೆ ದೃಷ್ಟಿ ತೆಗೆದ್ಬಿಟ್ಟು ಮೇಲಿಂದ ಹಾಕ್ತಾರಂತೆ. ಸೊ ನನಗೆ ಹೇಳಿದ್ರು ಆ ಥರ ಮಾಡಬೇಕು ಅಂತ. ಸೊ ಅವಳಿಗೆ ಮೊದಲನೇ ವರ್ಷ ಮಾಡಿದ್ದೆ, ಸೆಕೆಂಡ್ ಇಯರ್ ಮಾಡೋಕ್ಕಾಗಿರಲಿಲ್ಲ, ಆ್ಯಂಡ್ ಈ ವರ್ಷ ಮಾಡ್ತಾಯಿದ್ದೀನಿ. ಸೊ ಮೂರು ಸಲ ಆ ಥರ ಮಾಡಿ ಅದಾದಮೇಲೆ ಆರತಿ ತೆಗ್ದು ಕೆಂಪಾರತಿ ಆಚೆ ನೀ ಹಾಕ್ತಾರೆ. ಸೊ ಇಷ್ಟು ಎಲ್ಲ ಮಾಡಿ ಮಾಡಿದೆ. ಅವಳು ಪಾಪ ನೀಟಾಗಿ ಕೂತ್ಕೊಂಡು ಎಲ್ಲ ಮಾಡಿಸ್ಕೊಂಡ್ಲು.
ಸೊ ಮಕ್ಳಿಗೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಮಾಡಿದ್ವಿ. ಆ್ಯಂಡ್ ಇಲ್ಲಿ ನನ್ನ ಹಸ್ಬೆಂಡ್ ಕೂತ್ಕೊಂಡು ಎಲ್ಲ ಬಾಕ್ಸ್ಗಳಿಗೆ ಎಳ್ಳು ಬೆಲ್ಲ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ರು. ಆ್ಯಂಡ್ ಇವಳಿಗೆ ಮತ್ತೆ ಒಂದು ಫ್ರಾಕ್ ಚೇಂಜ್ ಮಾಡಿಬಿಟ್ಟು ನಿಲ್ಲಿಸಿದ್ದೆ. ಡ್ಯಾನ್ಸ್ ಮಾಡ್ತಾನೇ ಇದ್ಲು ಹಾಡು ಹಾಕ್ಕೊಂಡು. ಆ್ಯಂಡ್ ಸ್ಕೂಲ್ ಹೋಮ್ವರ್ಕ್ ಬೇರೆ ಇತ್ತು ಬರ್ಸೋದು. ಸೊ ಅದಕ್ಕೋಸ್ಕರ ಬರಿ ಅಂತ ಕೂರಿಸಿದ್ರೆ ಕಡಲೆಕಾಯಿ ತಿನ್ಕೊಂಡು ಹೋಮ್ವರ್ಕ್ ಬರೀದೆ ಕೂತಿದ್ಲು. ಸೊ ಆಮೇಲೆ ಹೆಂಗೋ ಕೂರಿಸ್ಕೊಂಡು ಬರ್ಸಿದ್ದಾಯಿತು. ಪಾಪ ಬರೀತಾಳೆ ಕೂರಿಸ್ಕೊಂಡ್ರೆ. ಸೊ ನೋಡಿ ಹೋಮ್ವರ್ಕ್ ಕೊಟ್ಟಿದ್ರು, ಹೋಮ್ವರ್ಕ್ ಬರೆಸ್ತಾ ಇದ್ವಿ. ಇಲ್ಲಿ ಹೋಮ್ವರ್ಕ್ ಬರಿ ಅಂದರೆ ಕಡಲೆಕಾಯಿ ತಿನ್ಕೊಂಡು ಅವಳು ಅವರಪ್ಪ ಕೂತಿದ್ದಾರೆ. ಸೊ ಅಷ್ಟರಲ್ಲಿ ನಾನು ಕೂಡ ಸರಿ ಸಾಂಬಾರೆಲ್ಲ ರೆಡಿ ಮಾಡಿಬಿಡೋಣ ಅಂತ ಅಡುಗೆ ಮನೆಗೆ ಹೋಗಿ ಸಾಂಬಾರೆಲ್ಲ ರೆಡಿ ಮಾಡಿದೆ. ಇಸ್ಕಿದ ಬೇಳೆ ಸಾಂಬಾರು, ಇಸ್ಕಿದ ಬೇಳೆ ಮತ್ತು ಆಲೂಗೆಡ್ಡೆ ಹಾಕಿ ಸಾಂಬಾರು ಮಾಡಿದ್ದೆ.
ಸುಮ್ಮನೆ ನಿಲ್ಲದೇ ಇಲ್ವ ಇನ್ನು?
ಈ ಡ್ಯಾನ್ಸ್ ಆಗ್ಬಿಟ್ಟು ಬರೀ ಸಿಗಲ್ಲ ಅಲ್ಲ ಅಂತ ಯಾವಾಗ.
ಸುಮ್ಮನೆ ನಿಲ್ಲದೇ ಇಲ್ಲ.
ಅವಳಿಗೆ ರೆಡಿ ಮಾಡಿದ್ರೆ ಸಾಕು, ಸುಮ್ಮನೆ ನಿಲ್ಲೋದೇ ಇಲ್ಲ. ಸೊ ಸಾಯಂಕಾಲ ಆಯ್ತಲ್ಲ, ಎಲ್ಲರ ಮನೆಗೂ ಕೊಟ್ಬಿಟ್ಟು ಬರಬೇಕಲ್ವ ಎಳ್ಳು ಬೆಲ್ಲ. ಸೊ ಅವಳ ಕೈಯಲ್ಲೇ ಎಳ್ಳು ಬೆಲ್ಲ ಬೀರ್ಸೋಣ ಅಂದ್ಬಿಟ್ಟು ರೆಡಿ ಮಾಡಿ ಇವಾಗ ಕೆಳಗಡೆ ಮನೆಗೆ ಕೊಟ್ಟು ಕಳಿಸ್ತಾ ಇದ್ದೀನಿ, ತೊಗೊಂಡೋಗ್ತಾ ಇದ್ದಾಳೆ. ಸೊ ಇಲ್ಲಿ ನಾನು ಈ ಥರ ರೆಡಿಯಾಗಿದ್ದೆ. ಅವಳನ್ನ ಕಳಿಸ್ಬಿಟ್ಟು ಎಲ್ಲ ಬೇರೆಯವ್ರ ಮನೆಗೆಲ್ಲ ಎತ್ಕೊಂಡೋಗಿ ಕೊಡಬೇಕಲ್ವ, ಸೊ ಅದಕ್ಕೆಲ್ಲ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಒಟ್ಟಿಗೆ ಹೋಗ್ಬಿಡೋಣ ಅಂದ್ಬಿಟ್ಟು ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಅವಳಿಗೆ ಒಂಥರ ಖುಷಿ, ಎಲ್ಲರ ಮನೆಗೆ ಹೋಗ್ತೀವಿ ಎಲ್ಲ ಕೊಡ್ತಿದ್ದೀವಿ ಅಂತ. ಅವಳು ಹ್ಯಾಪಿ ಸಂಕ್ರಾಂತಿ ಹ್ಯಾಪಿ ಸಂಕ್ರಾಂತಿ ಅಂದ್ಕೊಂಡಿದ್ಲು.
ಫಸ್ಟು ನಿಮ್ಮ ಮನೆ ಹತ್ರ ಕೊಟ್ಬಿಟ್ಟು ಬಂದ್ಬಿಟ್ಟ ಕೊಟ್ಟ ಎಲ್ಲರಿಗೂ ಅಲ್ಲಿ. Thank you, I love you. ನನ್ಗಲ್ವಾ?
Sugar
Sugar cane.
Thank you.
Thank you. Happy Sankranti.
Happy Sankranti.
Happy Sankranti.
Thank you.
ಹೇಳಿ
Happy happy Sankranti. Happy Sankranti.
ಎಲ್ರಿಗೂ.
Happy Sankranti.
ಎಳ್ಳು ಬೆಲ್ಲ ತಿಂದು
ಎಲ್ಲ ಬೆಲ್ಲ ತಿಂದು, ಎಲ್ಲ ಬೆಲ್ಲ ತಿಂದು
ಎಲ್ಲರೂ ಒಳ್ಳೇದು ಮಾತಾಡಿ.
ಎಲ್ಲ ಒಳ್ಳೇದೇ ಮಾಡ್ತಾರೆ.
ಹೇಳು.
ಎಲ್ಲರೂ ಒಳ್ಳೆ ಮಾತಾಡಿ.
ಎಲ್ಲರೂ ಎಲ್ಲರೂ ಒಳ್ಳೆ ಮಾಡ್ತಾರೆ.
ಇಲ್ಲಿ ನೋಡಿ, ಹೇಳಿ.
Happy Sankranti, happy Sankranti, happy Sankranti.
ನೋಡಿದ್ರೆ ಇಬ್ರಿಗೂ ಸಂಭ್ರಮನೋ ಸಂಭ್ರಮ ಆಗಿತ್ತು. ವೀಡಿಯೋ ಆನ್ ಮಾಡಿದ್ರೆ ಹ್ಯಾಪಿ ಸಂಕ್ರಾಂತಿ ಹ್ಯಾಪಿ ಸಂಕ್ರಾಂತಿ ಅಂದ್ಕೊಂಡೇ ಇದ್ದರು. ಸೊ ಇಬ್ರಿಗೂ ಒಬ್ರ ಕೈಲಿ ಒಬ್ರು ಕೊಡಿಸ್ಬಿಟ್ಟು ಎಳ್ಳು ಬೀರಿಸಿ, ಸೊ ಇಬ್ರನ್ನು ಕೂಡಿಸಿ ಒಂದಷ್ಟು ಫೋಟೋಸ್ ತೆಗೆಸೋಷ್ಟ್ರಲ್ಲಿ ನಮಗೆ ಸಾಕು ಸಾಕಾಯಿತು. ಸೊ ನಮ್ಮ ಅಕ್ಕಗೆ ಹುಷಾರಿರ್ಲಿಲ್ಲ ಅಂತ ಬೇರೆ ಮೇಲೆ ಮಲ್ಕೊಂಡಿದ್ದು, ಅವ್ರಿಗೆ ಫುಲ್ ಹುಷಾರಿರಲಿಲ್ಲ, ಜ್ವರ ಎಲ್ಲ ಬಂದುಬಿಟ್ಟಿತ್ತು. ಆ್ಯಂಡ್ ನಾವಿಲ್ಲಿ ಆಚೆ ಕುತ್ಕೊಂಡು ಮಾತಾಡ್ತಾ ಇರೋ ಗ್ಯಾಪಲ್ಲಿ ಅಲ್ಲೋಡಿ ಅಲ್ಲೋಡಿ ಮಮ್ಮಿ ಒಬ್ರಿಗೊಬ್ರು ಫೋಟೋ ಹಿಡಿತಾ ಇರೋದು.
ಇದು ಬರ್ತಾ ಇಲ್ಲ, ಕುಡಿ, ನಾನು ಮಾಡ್ಕೊಡ್ತೀನಿ.
ನಾನು ಮಾಡ್ಕೊಡ್ತೀನಿ.
ಓಕೆ.
ಸುಮ್ಮನೆ ಆದ್ರೂ ಈ ಫೋನ್ ಎತ್ಕೊಂಡು ಸರಿ ಬಾ ಅಮ್ಮ ಹೊಡಿತಾ ಇದಾರೆ ನನಗೆ, ನೀನ್ ಬಾ ಅಂತ ಕರೀತಾ ಇರ್ತಾಳೆ.
ಅಲ್ಲೋಡಿ, ಇಬ್ರು ನೀಟಾಗಿ ಹಿಡಿತಾ ಇದ್ದಾರೆ ಅದನ್ನು.
ನೋಡಪ್ಪ.
ವಿಡಿಯೋ ಮಾಡ್ತಾಳೆ. ನೋಡಿ, ಇಬ್ರಿಗೂ ಏನು ಹೇಳ್ಕೊಡೋದೇ ಬೇಡ ಈಗಿನ ಮಕ್ಕಳಿಗೆ. ಸೊ ಎಲ್ಲ ಅವರೇ ಮಾಡ್ತಾರೆ. ಇಬ್ಬರು selfie ತಕ್ಕೊಳ್ಳೋದು, ಒಬ್ರಿಗೊಬ್ರು ಫೋಟೋ ತಕ್ಕೊಳ್ಳೋದು, ನಾನು ತೆಗಿತೀನಿ ನಿಂದು, ನಿಂದು ನಾನು ತೆಗಿತೀನಿ ಅಂತ ತಕ್ಕೊಂಡು ಸೊ ಎಲ್ಲ ಮಾಡಿಕೊಂಡು ಸರಿ ಟೈಮ್ ಆಯಿತು ಅಂತ ಅಲ್ಲಿಂದ ಹೊರಟ್ವಿ. ಸೊ ಅಲ್ಲಿಂದ ಹೊರಟು ನಮ್ಮ ಅತ್ತೆ ಮನೆಗೆ ಬಂದ್ವಿ, ನಮ್ಮ ಅಜ್ಜಿ ಮನೆಗೆ.
ನನ್ನ ಮೊಮ್ಮಗಳು ಎಲ್ಲಿ ಬೀರಂಗ ಆಯ್ತಲ್ಲಪ್ಪ, ನನ್ನ ಮೊಮ್ಮಗಳು ಎಲ್ಲಿ.
ಆ್ಯಂಡ್ ಇಲ್ಲಿ ಬಂದು ಒಂದಷ್ಟೊತ್ತು ಕುತ್ಕೊಂಡು ಅವಳ ಹತ್ರ ಸ್ವಲ್ಪ ಮಾತಾಡ್ಕೊಂಡು ಕೂತಿದ್ರು. ಆ್ಯಂಡ್ ಎಳ್ಳು ಬೀರಿಸ್ಬಿಟ್ಟು ಅವಳ ಕೈಲಿ, ಮಗು ಅಲ್ವಾ, ಆಟ ಆಡ್ಕೊಂಡು ಕೂತಿದ್ರು ಒಂದು ಸ್ವಲ್ಪ ಹೊತ್ತು. ಸೊ ಎಲ್ಲ ಮಾತಾಡಿಬಿಟ್ಟು ಮೇಲ್ಗಡೆನೇ ಅಣ್ಣ ಮನೆ ಇತ್ತು, ಸೊ ಅವ್ರ ಮನೆಗೂ ಕರ್ಕೊಂಡು ಹೋಗ್ತಾ ಇದ್ದೀನಿ ಇಲ್ಲಿ.
ಹತ್ತು ಹತ್ತು ತರ್ತಾ ಇದ್ದೀನಿ ಹತ್ತು.
ಅಲ್ಲಿ ನಾನೇನು ವೀಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ. ಅಲ್ಲೊಂದು ಅಷ್ಟೊತ್ತು ಅವ್ರಿಗೂ ಎಳ್ಳೆಲ್ಲ ಬೀರಿಸಿ ಅಲ್ಲಿಂದ ನಮ್ಮ ಮಾಮ ಮನೆಗೆ ಹೋದ್ವಿ.
ಹಾಯ್, ನೈಸ್ ಡ್ರೆಸ್ ಎಲ್ಲ ಹಾಕೊಂಡು ನಿಂತಿದ್ದಾರೆ.
ಹೇಳು ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ.
ನೀನು ಹೇಳು ಜೋರಾಗಿ.
ಸಂಕ್ರಾಂತಿ. ಹ್ಯಾಪಿ ಸಂಕ್ರಾಂತಿ.
ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಗೈಸ್ ಅಗೇನ್.
ಅಂಕಲ್ ಚೆನ್ನಾಗಿದ್ದೀರಾ?
ಆ್ಯಂಡ್ ಅಲ್ಲಿಂದ ನಮ್ಮ ಮಾಮ ಮನೆಗೆ ಹೋದ್ವಲ್ಲ, ಅಲ್ಲಿ ಅವಳಿಗೆ ಸಂಭ್ರಮನೋ ಸಂಭ್ರಮ, ಎಲ್ಲರೂ ಬೇರೆ ಇದ್ದರು. ಸೊ ಖುಷಿನೋ ಖುಷಿ ಅವಳಿಗೆ. ಆ್ಯಂಡ್ ನಮ್ಮ ಜಾನು ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದ್ಲು. ಸರಿ, ಚಾರ್ವಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಎಳ್ಳು ಬೀರ್ತಾ ಇದ್ಲು.
ಇವಾಗ ಹಾಕಿದ್ದು.
ಹ್ಯಾಪಿ ಸಂಕ್ರಾಂತಿ ಅಕ್ಕ ಅನು.
ಅವಳು ಇವಾಗ ರೆಡಿ ಹಾಕಿ ಕೊಡ್ತಾವಳು ಎಲ್ಲಾರ್ಗು.
ಈ ಕಡೆ
ಇಕ್ಕು ಹಂಗೆ ಅಕ್ಕಂಗೆ ಇಟ್ಬಿಟ್ಟು ಫಸ್ಟ್. ಅಯ್ಯ, ನೀನ್ ಇಲ್ಲೇ
ಬರ್ತಾಳೆ.
ನಿನ್ನ ಹತ್ರಕ್ಕೆ ಬರ್ತಾಳ.
ಸೋಯ್ತಂಗಿಡು ಸೋಯ್ತಂಗಿಡು.
ನೀನ್ ಮುಟ್ಬೇಡ. ಆ ಕಡೆ, ಈ ಕಡೆ ಒಂದು.
ಹಿಡಿಸ್ಕೋತಾಳಲ್ಲ.
ಹಾಕೋ.
<laughs>
ಒಟ್ಟು ಜೋರಾಗಿ ಹೇಳು.
Thank you.
Thank you.
ನಮ್ಮ ಮಾಮ.
ತಿಂತೀಯಾ? ಹ್ಞೂ ಖಾರ
ತಿಂತ್ಯಾವು ಖಾರ.
ತಟ್ಟೆ ಬಿಸಿ ಇಲ್ಲ, ಚೇರ್ ಕೊಡು ಜಾನು ಅವಳಿಗೆ.
ತಿಂತ್ಯಾ?
ಕೊಡೋಗಲ್ಲಿ.
ತಿಂತೀಯಾ?
ಉಪ್ಪೆಲ್ಲ ನೋಡಿ.
Thank you, happy Sankranti.
ಮಾಮ ನನಗೆ ಕಣೆ, ನನಗೆ ಮಾಮ.
ಅಲ್ಲಿ ಅಜ್ಜಿ ಕೊಡೋಗು.
ಅದೇ.
ಅವಳಿಗೆ ಮಾಮ ಅಂತೀರಲ್ಲ ಅದು.
ಹ್ಮ್
I Shivani.
ಬೇಕು ಸೋಯ್ತಾ ನಿಂಗೆ?
ಹೂವು ಉಪ್ಪಬೇಕಾ? ಉಪ್ಪು ಹಾಕ್ಬೇಕಾ?
ಸರಿ ಇದೆ.
ಸಾಕಾ?
ಸೋಯಿ ಸೋಯ್ತಾ
ಜಾನು,
ಅಲ್ಲಿ
ಏನು ಬೇಕು ನಿಂಗೆ? ಏನು ಬೇಕು?
ಅದ್ ಬೇಕು.
ಅದು ಬೇಕಾ? ತಿನ್.
ಯಾರ ಮನೆ ಕೊಡ್ಬೇಕು?
ಅದು ಬೇಡ, ಬಿಸಿ ಇದೆ, ಕೂತ್ಕೋ.
ಹೋಗ್ತಾ ಇದ್ದೀರಾ?
ಹ್ಞೂ
ಹೇಗೆ ಹೇಳು ಜೋರಾಗೆ.
ಹೇಳು.
ಅವಳು ತಿಂತಾ ಇದ್ದಾಳೆ, ತಿನ್ನ ಬಿಸಿಯಲ್ಲಿದ್ದಾಳೆ.
ನೋಡಲಿ. Happy Sankranti.
ಹೇಳು,
Happy Sankranti.
Happy Sankranti.
Thank you ಹೇಳು.
Thank you.
And ಇಲ್ಲಿ ನಮ್ಮ ಸೋಯಿತಾ ಅವ್ರಮ್ಮ ಕಾಲ್ ಮಾಡಿದ್ರು, ವೀಡಿಯೋ ಕಾಲು. ಸೊ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಅವ್ರ ಅವಳು ಅವ್ರ ಅಮ್ಮನ ನೋಡೋಕ್ಕೂ ರೆಡಿ ಇಲ್ಲ. ಅವಳಿಗೆ ಏನಂದರೆ ಎಳ್ಳು ಬೆಲ್ಲ ತಿನ್ನಬೇಕು ಅಷ್ಟೇ. ಒಂದೊಂದೇ ಒಂದೊಂದೇ ಅದರಲ್ಲಿ ಜೀರಿಗೆ ಪೆಪ್ಪರ್ಮೆಂಟ್ ಎಲ್ಲ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ತಿನ್ಕೊಂಡು ಆಟಾಡ್ತಾಯಿದ್ರು. ಒಟ್ನಲ್ಲಿ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದ್ರು. ಇಲ್ಲಿ ನೋಡಿ, ಅವ್ರ ಅಮ್ಮಂಗೆ ಸುಮ್ಮನೆ ಇರು, ಆ ಮಾಡಬೇಡ ಅಂತೆಲ್ಲ ಇದು ಮಾಡಿ ಅವ್ರ ಹತ್ರ ಒಂದಷ್ಟು ಹೊತ್ತು ಮಾತಾಡಿಕೊಂಡು ಅಲ್ಲಿಂದ ನಾವು ಕೂಡ ಹೊರಟ್ವಿ.
ದುಪ್ಪಟ್ಟೆ
ಬಾಯ್ ಬಾಯ್ ಸೋಯಿತಾ,
ಬಾಯ್ ಮಾಡು.
ಅಯ್ಯೋ, ಹಂಗ್ ತಿನ್ನೋದೆ ಹಂಗ್ ತಿನ್ನೋದೆ, ಒಂದೊಂದೇ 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 ಇಟ್ಕೊಂಡು ಇಟ್ಕೊಂಡು ಇಟ್ಕೊಂಡು.
ಬಾಯ್ ಹೇಳು.
ಅಲ್ಲಿ ನೋಡು, ಅವಳು ತಿನ್ನೋದಲ್ಲ ಅವಳೆ.
ಅದು ಅದು ಬಿಡ್ತಾರ ಇಲ್ಲ, ಬಿಟ್
ಬಿಡದೇ ಇಲ್ಲ.
ಓ, ಬೆಳಿಗ್ಗಿಂದ
ಹ್ಞೂ ಹ್ಞೂ
ಎಲ್ಲ ಚಲ್ಲಾಡುಗಳು ನೋಡಿ ನೋಡಿದೆ ಚಲ್ಲಾಡಿ.
ಅಲ್ಲಿ ಹೋಗೋದು ಎರಡು ಎಸೆದು. ಓ, ಅಲ್ಲಿ ಅಲ್ಲಿ ಹೋಗೋದು ಅವ್ರ ಮೇಲೆ ಎರಡು ಎಸೆದು.
ಇಲ್ಲಿ ಯೋ ಗೈಸ್, ಸಿ ಮೈ ಜಾಳೈ.
ಅವರೆಲ್ಲ ಎಲ್ಲ ಶಿವಾನಿ ಎಲ್ಲ ಹೊಂಟೋದ್ರಾ?
ಹ್ಮ್, ಆ ಹೋದ್ರು.
I stay.
Shivani, Sunny, ಆದಿ
ಸರಿ, ಸಾಕು, ಬ್ಯಾಗಲ್ಲಿ ಹಾಕು ಚಾರ್ಜ್.
ಇನ್ನ ಅವ್ರೇ ಈ ಕಡೆ ಸೈಡ್ ಅಲ್ಲ.
ಎಲ್ಲರ ಮನೆಗೂ ಎಳ್ಳು ಬೀರಿದ ಮುಗಿಸ್ಕೊಂಡು ನಾವು ಅಲ್ಲಿಂದ ಕೂಡ ಹೊರಟ್ವಿ. ಸೊ ಲೇಟಾಗಿಬಿಡುತ್ತೆ ಇನ್ನು, ಅವಳಿಗೂ ಊಟ ಮಾಡಿಸ್ಬೇಕಿತ್ತಲ್ಲ, ಸೊ ಅದಕ್ಕೋಸ್ಕರ ಹೋಗಿ ಊಟ ಮಾಡಿಸೋಣ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಬೇಗ ಬೇಗ ಎಲ್ಲರ ಮನೆಗೂ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಹೊರಟ್ವಿ.
Turkey, open the door.
Open the door.
Come on, come ಮಾಡು.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಸೊ ಈ ವ್ಲಾಗ್ ನಿಮಗೆಲ್ಲ ಇಷ್ಟವಾಯಿತು ಅಂತ ತಿಳ್ಕೊತೀನಿ. ಸೊ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ
ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಹೀಗೆ ಸಪೋರ್ಟ್ ಮಾಡ್ತಾರಿ. ಸೊ ಮುಂದಿನ ವ್ಲಾಗಲ್ಲಿ ಒಂದು ಹೊಸ ವೀಡಿಯೋ ಜೊತೆಗೆ ಸಿಗ್ತೀನಿ.
ಸೊ
ಬಾಯ್ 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 ಹೇಳು.
bye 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 friends, take care,
Bye friend, take care, happy Sankranti.
happy Sankranti.